ಈಗ ಕಾಟನ್ ಪೇಟೆಯಲ್ಲಿ ಸೀಸ್ ಆಗಿದ್ದು ಆ ಪೇಪರು ಇಡೀ ರಾಜ್ಯದ ಕಾರ್ಯಕರ್ತರಿಗೆ ಹಂಚ್ಬಿಟ್ಟಿದ್ದಾರೆ.
ಸರ್, ಕೆಳಗಡೆ ಇಳಿಸಿ ಸರ್, ಪ್ಲೀಸ್.
ಹಂಚ್ಬಿಟ್ಟು ಎಲ್ಲ ಕಡೆನೂ ಆ ಚೆಕ್ ಪೋಸ್ಟ್ ಅಲ್ಲಿ ತೋರಿಸಿಸ್ಬಿಟ್ಟು ಸುಮಾರು ಹಣನ ಬಿಜೆಪಿಯವರೆಲ್ಲ ಸಾಗಣೆ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಮಾಡಿದೀವಿ. ಎಲ್ಲಿ ಅವರು ಅವರ ಫೋನು, ಅವರ ಟ್ರಯಲು ಎಲ್ಲ ಕೂಡ ಕಾನೂನು ಪೊಲೀಸರು ತೆಗೆದುಕೊಳ್ತಾರೆ.
ಸರ್, ಒಂಚೂರು ಆ ಕಡೆಗೆ ಇಡೀರಿ ಸರ್.
ನಾವು ಅದಕ್ಕೆ ಇಂಟರ್ಫಿಯರ್ ಆಗಲ್ಲ. ಅವರು ಆಫೀಸರ್ಸ್ ಕೈಲಿ ಅದನ್ನ ಮುಚ್ಚಾಕ್ಲಿಕ್ಕೆ ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. Law will take its own course. ಯಾವ ಕಾರಣಕ್ಕೂ ಇದು ಮಿಸ್ಯೂಸ್, ಇದನ್ನ ಈ ಎಲೆಕ್ಷನ್ ಟೈಮಲ್ಲಿ ಕಂಪ್ಲೀಟ್ ಪ್ರತಿ ಕ್ಷೇತ್ರಕ್ಕೂ, ವಿಶೇಷವಾಗಿ ಬೆಂಗಳೂರು ಸೌತು ತೇಜಸ್ವಿ ಸೂರ್ಯ ಅವರ ಕ್ಷೇತ್ರದಲ್ಲಿ ನಡೀತಾ ಇದ್ದಂತ ಒಂದು ಈ ಅಕ್ರಮಕ್ಕೆ ಅವರು ನಾವು ಇಂಟರ್ಫಿಯರ್ ಮಾಡಕ್ ಹೋಗಲ್ಲ. ಎಲೆಕ್ಷನ್ ಅವರು ಏನ್ ಮಾಡ್ಬೇಕು ಮಾಡ್ತಾರೆ.
ಎಷ್ಟಣ್ಣ ನೋಡೋಣ, ಎಷ್ಟು ಮಾಡಿ ನೋಡೋಣ. ನಿನ್ ಮೇಲೆ ಐತಿ, ನಿನ್ ಡೌನ್ ಮಾಡಂತ.
ಕೆಪಿ ನಂಜುಂಡಿ ಅವರು ಮೊದಲಿಂದನೂ ಕಾಂಗ್ರೆಸ್ ಬ್ಲಡ್, ಅದು ಹಿಂದುಳಿದ ವರ್ಗದ ಒಬ್ಬ ನಾಯಕರು. ಸೊ ಅವರು ನಮ್ಮ AICC ಅಧ್ಯಕ್ಷರನ್ನ ಭೇಟಿ ಮಾಡಿದ್ದಾರೆ. ನಾನು ಅವರು ಹೋಗಿ ಭೇಟಿ ಮಾಡಿದ್ದೆ. ನಮ್ಮ ಮುಖ್ಯಮಂತ್ರಿಗಳ ಹತ್ರನೂ ಮಾತಾಡ್ತೀವಿ. ಮಾತಾಡಿ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ, ಬೇಡಪ್ಪ ನೀವೆಲ್ಲ ಬಂದು ನಮ್ಮ ಜೊತೆ ಇರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದೀವಿ.